ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು Pooja SP.
Bidar Chickpet Shahapur gate ring ರೋಡ್ನಲ್ಲಿರುವ ಶ್ರೀ ಜಗನ್ನಾಥ ಮಂದಿರದ ಪವಿತ್ರ ಯಾತ್ರಾ ಮಹೋತ್ಸವ ಇದೇ ಜೂನ್ 29ರಂದು ಬೀದರ್ ನಗರದ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಮಂದಿರದಿಂದ ಶ್ರೀ ಜಗನ್ನಾಥ ಮಂದಿರದವರೆಗೆ ನಡೆಯಲಿದೆ ಎಂದು ಬೀದರ್ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ರಾಮಕೃಷ್ಣ ಸಾಳೆ ಮತ್ತು ಸೋಮಶೇಖರ್ ಪಾಟೀಲ್ ಅವರು ತಿಳಿಸಿದರು.
ಅಂಥ ಒಂದು ರಥಯಾತ್ರೆ ಈ ಸಲ 29ನೇ ಜೂನ್, ಅಂದರೆ ಈಗ ಬರುವ ರವಿವಾರ ರಥಯಾತ್ರೆ ಜರುಗಲಿದೆ. ಎಂದಿನಂತೆ ರಥಯಾತ್ರೆ ಶ್ರೀ ಲಕ್ಷ್ಮೀ ಸತ್ಯನಾರಾಯಣ ಮಂದಿರದಿಂದ 11:30 ಗಂಟೆಗೆ ಪ್ರಾರಂಭ ಆಗ್ತದೆ. ಅಲ್ಲಿಂದ ನೇರವಾಗಿ ಮನ್ನಳ್ಳಿ ರಸ್ತೆಗೆ ಜೋಡಣೆಯಾಗಿ ಬೊಮ್ಮಗೊಂಡೇಶ್ವರ ವೃತ್ತ, ಬಸವೇಶ್ವರ ವೃತ್ತ ಮತ್ತು ಅಂಬೇಡ್ಕರ್ ವೃತ್ತದವರೆಗೆ ಹಾಗೆ ಬಂದು
ಚಿಕ್ಕಪೇಟ್,
ಚಿಕ್ಕಪೇಟೆ ವರ್ತುಲ ರಸ್ತೆವರೆಗೆ ಹೋಗಿ ಅಲ್ಲಿಂದ ಬಲಕ್ಕೆ ತಿರುಗಿ ದೇವಸ್ಥಾನವನ್ನು ಸೇರ್ತದೆ.
ಶಹಾಪುರ್
ಇದು ಸಾಯಂಕಾಲ 6:30ವರೆಗೆ ಸೇರುವ ನಿರೀಕ್ಷೆ ಇದೆ. ಪ್ರತಿ ವರ್ಷ ಬಹಳ ವಿಜೃಂಭಣೆಯಿಂದ ಆಚರಿಸ್ತಿರುವಂತಹ ಈ ಕಾರ್ಯಕ್ರಮದಲ್ಲಿ ಬಹಳಷ್ಟು ಭಕ್ತಾದಿಗಳು ಬಂದು ಭಾಗವಹಿಸ್ತಾರೆ. ಇಲ್ಲಿ ಆ ಸತ್ಯನಾರಾಯಣ ಮಂದಿರದಲ್ಲಿ ದೇವರ ಪೂಜೆ ಆಗ್ತದೆ. ಪೂಜೆ ಆದಮೇಲೆ ಅಲಂಕೃತವಾದಂಥ ರಥದಲ್ಲಿ ಆ ಮೂರು ಮೂರ್ತಿಗಳು ಇರ್ತವೆ. ಒಂದು ಬಲರಾಮ ಮತ್ತು ಸುಭದ್ರೆ, ಶ್ರೀಕೃಷ್ಣ. ಇವು ಮೂರು ಮೂರ್ತಿಗಳನ್ನು ದೇವಸ್ಥಾನ ಆವರಣದಲ್ಲಿ ರಥವನ್ನು ಹತ್ತಿಸಿ ಅಲ್ಲಿಂದ ಮೆರವಣಿಗೆ ಸ್ಟಾರ್ಟ್ ಆಗ್ತದೆ. ಆದ ರಥದ ಚಾಲನೆಯನ್ನು ಶ್ರೀ ಭಕ್ತ ಕಿಂಕರ ದಾಮೋದರ್ ಗೋಸ್ವಾಮಿ ಇವರು ಇಸ್ಕಾನ್ ವೃಂದಾವನ ಉತ್ತರ ಪ್ರದೇಶದವರು ಬಂದು ಚಾಲನೆ ನೀಡಲಿದ್ದಾರೆ. ಅಂಥ ಚಾಲನೆ ಆದಂಥ ಒಂದು ರಥಯಾತ್ರೆ ಈ ಎಲ್ಲ ಪಥಗಳನ್ನು ತಿರುಗುತ್ತಾ ಇರ್ತದೆ.
ಎಲ್ಲ ತೆಲಂಗಾಣ, ಮಹಾರಾಷ್ಟ್ರದವ್ರಿಗೆ ಕೇಳ್ಕೊಳ್ತೀನಿ. ಇಷ್ಟೇ ತಮ್ಮ ಪತ್ರಿಕಾ ಮಾಧ್ಯಮದಲ್ಲಿ ಇದಕ್ಕೆ ಹೆಚ್ಚಿಗೆ ಪ್ರಚಾರ ಕೊಡ್ರಿ ಅಂತ ಕೇಳಿ ಎರಡು ಮಾತು ಮುಗಿಸ್ತೀನಿ. ಎಲ್ಲರಿಗೆ ಜೈ ಜಗತ್.
ತಮ್ಮ ಹೆಸರು?
ಹೇಳಿದೆ ಸೋಮಶೇಖರ್ ಪಾಟೀಲ್.
ಧಾಮಗಳಲ್ಲಿ ಒಂದಾದ 800 ವರ್ಷಗಳ ಹಿಂದೆ ಇತಿಹಾಸ ಇರುವ ಒಡಿಸ್ಸಾ ರಾಜ್ಯದ ಪುರಿ ನಗರದಲ್ಲಿ ವಿಷ್ಣುವಿನ ಅವತಾರ ಮತ್ತು ಶ್ರೀಕೃಷ್ಣನಿಗೆ ಸಮರ್ಪಿತವಾದ ಶ್ರೀ ಜಗನ್ನಾಥ ಮಂದಿರ. ಇದೇ ಇವರ ರಥಯಾತ್ರೆ ದೂರದ ದೇಶಾದ್ಯಂತ ಜನರು ಸೇರುತ್ತಾರೆ. ಇಲ್ಲಿನ ನಮ್ಮ ಭಕ್ತರಿಗೆ ಅನುಕೂಲವಾಗುವಂತೆ ಅವರೆಲ್ಲರ ಆಶೋತ್ತರಗಳನ್ನು ಈಡೇರಿಸಲು ಬೀದರ್ ಜಿಲ್ಲಾ ಕೇಂದ್ರದಲ್ಲಿ ಶ್ರೀ ಜಗನ್ನಾಥ ಮಂದಿರ ಸ್ಥಾಪನೆಯಾಗಿದೆ. ಅಂದಿನಿಂದ ಇಂದಿನವರೆಗೆ ಪ್ರತಿ ವರ್ಷ ರಥಯಾತ್ರೆ ಜರುಗುತ್ತಾ ಬಂದಿದೆ. ಈ ರಥಯಾತ್ರೆಯಲ್ಲಿ ಶ್ರೀ ಬಲರಾಮ್, ಶ್ರೀ ಸುಭದ್ರೆ, ಶ್ರೀ ಮತ್ತು ಶ್ರೀ ಕೃಷ್ಣ ಭವ್ಯ ಮೂರ್ತಿಗಳ ಶೋಭಾಯಾತ್ರೆ ಜರುಗುತ್ತದೆ. ಈ ರಥಯಾತ್ರೆಯಲ್ಲಿ ಭಾಗವಹಿಸುವುದೇ ಪುಣ್ಯವೆಂದು ತ್ರಿಮೂರ್ತಿಗಳನ್ನು ಕಂಡು ತುಂಬಿಸಿಕೊಳ್ಳಲು ನಾಮುಂದು ತಾಮುಂದು ಎಂದು ಭಾಗವಹಿಸುತ್ತಾರೆ.
4.32 billion years, 4.32 billion years आप कन्नड़ में ट्रांसलेट कर लीजिए उसको। तो उतने वर्षों पहले से ही रथ यात्रा पुरी में चल रही है। लेकिन 1968, 1968 में पहली बार रथ यात्रा पुरी से बाहर निकलकर दूसरे शहरों में शुरू हो गई। तो इसका पूरा श्रेय इस्कॉन के फाउंडर श्रील प्रभुपाद जी को चले जाता है। तो उनके कृपा से, उनके अथक प्रयत्न से 1968 में पहली बार सैन फ्रांसिस्को अमेरिका में रथ, पूरे विश्व भर में सभी शहरों में, सभी देशों में ये रथ यात्रा हो रही है। तो 1968 से पहले कभी रथ यात्रा पुरी से बाहर नहीं हुई थी, लेकिन ये प्रभुपाद जी की कृपा थी कि जिनकी वजह से आज गली गली में, पूरे भारतवर्ष में ही नहीं, पूरे विश्व के सभी बड़े बड़े शहरों में भी जगन्नाथ जी अपने रथ के ऊपर विराजमान होकर भक्तों को दर्शन देने के लिए आ रहे हैं। तो ये इतिहास बहुत महत्व है। तो आप, मैं सभी पत्रिका बंधुओं से निवेदन करता हूं कि इतिहास के बारे में भी हमें सभी हम सनातन प्रेमियों को पता चले, तो आप कृपया इसके बारे में बताइए।
ಕುಮಾರ್ ಹಳ್ಳೆ, ಶ್ರೀ ಜಗನ್ನಾಥ ಮಂದಿರದ ಸೇವಕ ಸುಧೀರ್ ಶರ್ಮಾಜಿ, ಡಾಕ್ಟರ್ ನಿಲೇಶ್ ದೇಶ್ಮುಖ್ ಜಿ, ರಾಮಕೃಷ್ಣ ಸಾಲೆಜಿ, ಶ್ರೀ ವೀರಶೆಟ್ಟಿ ಮಣಗೆಜಿ, ಸೋಮಶೇಖರ್ ಗಾರ್ಗಿ ಪಾಟೀಲ್ ಜಿ ಮತ್ತು ಶಿವರಾಮ್ ಜೋಶಿಜಿ. ಧನ್ಯವಾದಗಳು. ನನಗೆ ಈ ಅವಸರ ಕೊಟ್ಟಿದ್ರಿ, ತುಂಬ ತುಂಬ ಧನ್ಯವಾದಗಳು.
ಪ್ರತಿಯೊಂದು ಮನೆಯಲ್ಲಿ ಯಜಮಾನ ತನ್ನ ಪತಿ ಕೆಲಸಕ್ಕೆ ಹೋಗಲಿ, ಸರ್ಕಾರಿ ನೌಕರಿ ಇರಲಿ, ಉದ್ಯೋಗ ಇರಲಿ, ಖಾಸಗಿ ಸ್ವಯಂ ಸೇವಾ ಯಾವುದೇ ಕರ್ತವ್ಯ ಇರಲಿ ಹೋಗುತ್ತಾರೆ. ಮನೆಯಲ್ಲಿರ್ತಕ್ಕಂಥ ಧರ್ಮಪತ್ನಿ ತಮ್ಮ ಮಕ್ಕಳಿಗೆ ಶಾಲಾ ಕಾಲೇಜುಗಳಿಗೆ ಕಳಿಸುವುದು, ಅಡುಗೆ ಮಾಡುವುದು, ಬಟ್ಟೆ ಒಗೆಯುವುದು, ಇನ್ನಿತರೆ ಎಲ್ಲ ಗೃಹ ಕಾರ್ಯಗಳನ್ನು ನಿರ್ವಹಿಸುತ್ತಾಳೆ. ಅಷ್ಟಲ್ಲೇ ಕೆಲವರು ಮಧ್ಯಾಹ್ನದ ವೇಳೆ ವಿಶ್ರಾಂತಿಯನ್ನು ಮಾಡುತ್ತಾರೆ. ವಿಶ್ರಾಂತಿ ತೆಗೆದುಕೊಳ್ಳುವುದರ ಜೊತೆಗೇ ತಾನು ಸ್ವಯಂವಾಗಿ ದುಡಿಯಬೇಕು, ಸುಮ್ಮನೆ ಕೂಡಬಾರ್ದು ಅಂತಕ್ಕಂಥ ಮನೋಭಾವನೆ ಉಳ್ತಕ್ಕಂಥವ್ರು ಇಲ್ಲೊಬ್ಬರು ಶ್ರೀಮತಿ ಅಕ್ಕವರಿದ್ದಾರೆ. ಅವರಿಂದ ತಿಳಿದುಕೊಳ್ಳೋಣ ಸ್ವಯಂ ಉದ್ಯೋಗಿ ಯಾವ ರೀತಿ ಹೆಣ್ಣು ಮಕ್ಕಳ ಉಡುಪಾಗಿರ್ತಕ್ಕಂಥ ಬ್ಲೌಸ್ ಅಲ್ಲಿ ಯಾವ ರೀತಿ ಡಿಸೈನನ್ನು ಹಾಕ್ತಾರೆ, ಮಾಡ್ತಾರೆ ಅಂತಕ್ಕಂಥದ್ದು ತಿಳಿದುಕೊಂಡು, ಜೊತೆಗೇ 400 ರೂಪಾಯಿ ಹಿಡಿದುಕೊಂಡು 5,000ದವರೆಗೆ ಈ ಕಸೂತಿ ಕಲೆ ಬ್ಲೌಸ್ ಮೇಲೆ ಹಾಕ್ತಕ್ಕಂಥದ್ದು. ಈ ಕಲೆಯನ್ನು ಉತ್ತಮ ರೀತಿಯಲ್ಲಿ ಬಳಸಿಕೊಂಡು ಉತ್ತಮ ಆದಾಯವನ್ನು ಸಹ ಮಾಡ್ತಾ ಇದ್ದಾರೆ. ಇಲ್ಲಿ ಕೇಳಿ ತಿಳಿದುಕೊಳ್ಳೋಣ ಬನ್ನಿ, ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಅಂತಕ್ಕಂಥ. ಜೊತೆ ವಿಜಯಲಕ್ಷ್ಮಿ ಬಸವರಾಜ್ ಚಿಮಕೋಡೆ ಅವರಿದ್ದಾರೆ. ಅವರು ಬ್ಲೌಸ್ ಮೇಲೆ ಯಾವ ಥರ ಡಿಸೈನಿಂಗ್ ಮಾಡ್ತಕ್ಕಂಥ ಯಂತ್ರದಿಂದ ಅವ್ರು ಡಿಸೈನಿಂಗ್ ಮಾಡ್ತಕ್ಕಂಥದ್ದು, ನವಿಲು ಇರ್ಬೋದು, ಬೇರೆ ಬೇರೆ ಹೂವು ಇರ್ಬೋದು, ಗುಲಾಬಿ ಇರ್ಬೋದು, ಸೇವಂತಿಗೆ ಇರ್ಬೋದು, ಯಾವ ಡಿಸೈನ್ ಬೇಕೋ ಆ ಡಿಸೈನನ್ನು ಮಾಡಿಕೊಡ್ತಕ್ಕಂಥ ಕೆಲಸ ಬೀದರ್ನಲ್ಲಿ ಆಗ್ತದೆ ಅಂತಂದ್ರೆ ತಾವೆಲ್ಲ ಆಶ್ಚರ್ಯ ಪಡ್ಬೋದು. ಹಾಂ, ಇದು ಸತ್ಯ ನಿಜ ಇದೆ. ಬೀದರ್ ನಗರದ ಗುಂಪಾ ರಸ್ತೆಯಲ್ಲಿರ್ತಕ್ಕಂಥ ಈ ಗುಂಪಾ ಬಡಾವಣೆ ಹಿಂಭಾಗದಲ್ಲಿರ್ತಕ್ಕಂಥ ನಿವಾಸದಲ್ಲಿ ಅವ್ರು ಬಂದಿದ್ದೀವಿ. ಅವ್ರ ಜೊತೆ ಮಾತಾಡ. ನಮಸ್ಕಾರ ಅಕ್ಕೋರೆ, ಏನ್ ಹೆಸರು ತಮ್ಮದು?
ನಮಸ್ಕಾರ ರೀ.
ಏನ್ ಹೆಸರು ತಮ್ಮದು?
ವಿಜಯಲಕ್ಷ್ಮಿ ರೀ, ವಿಜಯಲಕ್ಷ್ಮಿ ರೀ.
ಹಾಂ ಹಾಂ, ಎಷ್ಟೇ ಇದು ಯಾವ ಥರ ಎಷ್ಟು ವರ್ಷದಿಂದ ಕೆಲಸ ಮಾಡ್ತೀರಿ ಎಂಬ್ರಾಯ್ಡರಿ ಇದು ಬ್ಲೌಸ್ ಮೇಲೆ?
3 ವರ್ಷದಿಂದ.
ಯಾವಾಗ ಇದು ನೆನಪು, ಯಾವ ಥರ ನಿಮಗಿದು ಹಾಕ್ಬೇಕಂತ ಬಂತು ಮನಸ್ಸಿನಲ್ಲಿ?
ಭಾಳ ದೊಡ್ಡದ ಹೇಳಕ್ಕೆ.
ಹೇಳ್ರಿ, ಪರವಾಗಿಲ್ಲ ಹೇಳ್ರಿ. ಇದು ಬ್ಲೌಸ್ ಮೇಲೆ ಹಾಕಬೇಕು, ಮಷಿನ್ ಮೇಲೆ ಹಾಕಬೇಕು ಅಂತಕ್ಕಂಥದ್ದು ಯಾವಾಗ ವಿಚಾರ ಬಂತು ನಿಮಗೆ?
ಅಂದ್ರೆ ನನಗೆ ಕೆಲಸ ಮಾಡೋದು ಇಂಟ್ರೆಸ್ಟ್ ಅಪ್ಪ, ಸುಳ್ಳು ಹೇಳ್ತಿಲ್ಲ.
ಮೊದಲು ಏನು ಮಾಡ್ತಿದ್ರಿ ಸ್ಕೂಲ್ದಾಗ?
ಸ್ಕೂಲ್ನಾಗ ಜಾಬ್ ಮಾಡ್ಬೇಕಾರ ಅನ್ಕೊಂಡೆ, ಇಲ್ದ್ರ ಇದ್ರ ಕೆಲಸ ಯಾವುದೇ ಆಗಲ್ದು, ಕೈ ವರ್ಕ್ ಆಗಲ್ದು, ಯಾವುದೇ ಆಗಲ್ದು.
ಬಾಲ್ಯದಿಂದಲೇ ಅಂದ್ರೆ ನೀವು ಯಾವಾಗ 5ನೇ 6ನೇ ಕ್ಲಾಸ್ ಇದ್ದೀರ ಅವಾಗ ತಲೆ ಬಂದಿತ್ತ, ಅಥವಾ 10ನೇ PUC ತನಕ ಇದು ಬಂದಿತ್ತ?
ಹಾಂ, ಸಣ್ಣಗಿನ ಇಂಟ್ರೆಸ್ಟ್. ಹಾಂ, ಅದೇ PUC ತನ ಬಂದಮೇಲೆ ಬಂದದಂತೀರಿ.
ಬಂದದ್ದು. ಎಷ್ಟು ತನಕ ಅಭ್ಯಾಸ ಮಾಡಿರಿ, ಎಷ್ಟು ಓದಿದ್ರಿ?
ಹಾಂ, BA ತನ ರೀ.
BA ತನಕ ಓದಿದ್ರಿ.
ಹಾಂ ರೀ, ಹಾಂ ರೀ.
ಅವಾಗ ಇದು ಬಂತು ಮಣ್ಣಲ್ಲಿ, ಅಥವಾ ಎಲ್ಲ ಟ್ರೈನಿಂಗ್ ತೊಗೊಂಡಿದ್ರ ಇದು ಕ್ರಾಫ್ಟು?
ಇಲ್ಲ ಇಲ್ಲ, ಒಬ್ಬರು ತೋರ್ಸಂದ್ರೆ ತೋರ್ಸಿಲ್ಲ ನನಗೆ ವರ್ಕ.
ತೋರಿಸಿಲ್ಲ, ಯಾರೂ ತೋರಿಸಿಲ್ಲ.
ಹಾಂ ಹಾಂ ಹಾಂ.
ನಿಮ್ಮ ಮನಸ್ಸಿನ ಬಂತಿದ್ದು ಮಾಡ್ಬೇಕಂತೇಳಿ. ಅಂದರೆ ಎಲ್ಲ ಮ್ಯಾರೇಜು, ಮದುವೆ ಆಗಲಿ, ಮದುಮಗಳು ಬಟ್ಟೆ ಆಗಲಿ, ಅಥವಾ ಸೀಮಂತ ಕಾರ್ಯಕ್ರಮಕ್ಕಾಗಲಿ, ಅದು ಇಂಥ ಎಲ್ಲ ಕಾರ್ಯಕ್ರಮಗಳಲ್ಲಿ ಮಹಿಳೆಯರು ಈ ವಿಧ ವಿಧವಾದಂಥ ಡಿಸೈನಿಂಗ್ ಹಾಕ್ತಾರೆ.
ಹ್ಞೂ ಹ್ಞೂ.
ಯಾವ್ಯಾವ ಥರ ಮಾಡ್ಕೊಡ್ತೀರಿ ತಮಗೀಗ ಡಿಸೈನಿಂಗು?
ಎಲ್ಲ ಥರ ಮದ್ವೆಗೆ, ಕುಬ್ಸ ತೊಟ್ಲಾಕ, ತೋಟ್ಲಿ, ಎಲ್ಲ ವೆರೈಟಿ ಅವ್ರು ಹೆಂಗೆ ಇದು ಮಾಡಿದ್ರು ಆ ಥರ ಡಿಸೈನ್ ಹಾಕ್ತೇನೆ ಅಂತ ಹೇಳಿ.
ಆ ಥರ ಡಿಸೈನ್ ಮಾಡ್ತೀರಿ.
ಹಾಂ ರೀ.
ಇದು ಈಗ ಎಷ್ಟೆಷ್ಟು ವೆರೈಟಿದಾಗ ಎಷ್ಟೆಷ್ಟು ಡಿಮ್ಯಾಂಡ್ ಬೇರೆ ಬೇರೆ ಎಷ್ಟು ಅಮೌಂಟ್ ಹಿಡಿದು ಎಷ್ಟು ಅಮೌಂಟ್ ತನಕ ಹಾಕ್ತಿದ್ರಿ?
400 ಹಿಡ್ಕೊಂಡು ಹಾಕ್ತೇನೆ ರೀ.
400 ಹಿಡಿದು 4000 ತನಕ, 400 ರೂಪಾಯಿಂದ 4000 ರೂಪಾಯಿವರೆಗೆ ಡಿಸೈನಿಂಗ್ ಮಾಡಿಕೊಡ್ತೀರಿ.
4000 ತನಕ ಹಾಕ್ತೇನೆ. ಹಾಂ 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 ರೀ.
ಈಗ ಒಂದು ಬ್ಲೌಸ್ ಕೊಟ್ಟಿದ್ರೆ ಎಷ್ಟು ದಿನ ಕೊಡ್ಬೋದು?
ಇಮಿಡಿಯೇಟ್ ಹಾಂ, 8 ತಾಸು.
ಇಮಿಡಿಯೇಟ್ ಕೊಡ್ಬೋದು. ಎಷ್ಟು ತಾಸನ ಆಗ್ಬೋದು ನಿಮ್ಮದು? 8 ತಾಸನ ಆಗ್ಬೋದು.
ಹಾಂ
ಈ ಥರ ಮಷಿನಲ್ಲಿ ಹಾಕ್ತಕ್ಕಂಥದ್ದೆಲ್ಲ.
ಹಾಂ ರೀ.
ಇದು ಎಲ್ಲಿಂದ ತಂದ್ರಿ ಮಷೀನು?
ಹೈದ್ರಾಬಾದ್.
ಹೈದ್ರಾಬಾದಿಂತಂದ್ರಿ.
ಹ್ಞೂ.
ಮತ್ತೇನು ಬ್ಲೌಸ್ ಬಿಟ್ಟು ಬೇರೆ ಬೇರೆ ಯಾವ್ಯಾವ ಐಟಮ್ದಲ್ಲಿ ಏನು ಮಾಡ್ತದೆ ಕೆಲಸ ಮಷೀನ್ ಇದು?
ಈಗ ಮಾಡ್ತೋ ಕರಿ ಯಾರು ಮಾಡ್ತಾರೆ
ಎಂಬ್ರಾಯ್ಡರಿ ಅಂತೂ ಇರ್ತದ, ಬ್ಲೌಸ್ ಹಾಕ್ತಿದ್ರಿ. ಯಾರ್ಯಾದ್ರ ಮೇಲೆ ಇದು ಹೆಸರು ಬರೆಯೋದು ಆಗ್ತದೇನೋ?
ಅಂದ್ರೆ ಕ್ಯಾಪ್ ಮೇಲೆ, ಟೀ ಶರ್ಟ್.
ಕ್ಯಾಪ್ ಮೇಲೂ ಹೆಸರು ಆಗ್ತದಾ?
ಹಾಂ ರೀ, ಟೀ ಶರ್ಟ್ ಮೇಲೆ.
ಟೀ ಶರ್ಟ್ ಮೇಲೆ ಹೆಸರು ಆಗ್ತದ, ಕ್ಯಾಪ್ ಮೇಲೂ ಹಾಕ್ಬೋದು, ಮೋನೋಗ್ರಾಮ್ ಹಾಕ್ಬೋದು, ಸಿಂಬಲ್ ಹಾಕ್ಬೋದು, ಈ ಥರ ಎಲ್ಲ ಹಾಕ್ಬೋದು.
ಹಾಂ ರೀ, ಹಾಂ ರೀ, ಹಾಂ ಹಾಂ ಹಾಂ, ಎಲ್ಲ ಥರ.
ಅದಕ್ಕೆಲ್ಲ ಈ ಕ್ರಿಕೆಟ್ ಎಲ್ಲ ಟೋಪಿ ಇರ್ತಾವಲ್ರಿ ಮೇಲೆಲ್ಲ, ಕ್ಯಾಪ್ ಮೇಲೆ ಹಾಕ್ಬೋದು, ಟೀ ಶರ್ಟ್ ಮೇಲೂ ಹಾಕ್ಬೋದು, ಅಥವಾ ಯಾವುದೇ ಥರ ಹಿಂಗೆ ಹೆಸರು ಬರ್ಸ್ಬೋದು ಕೂಡ.
ಹಾಂ ಹಾಂ. ಹ್ಞೂ ಹ್ಞೂ. ಹಾಂ, ಎಲ್ಲ ಪ್ರಾಣಿಗಳ್ದು ಡಿಸೈನ್ ಬೇಕಂದ್ರೂ ಹಾಕ್ಬೋದು.
ಪ್ರಾಣಿಗಳದ್ದು ಡಿಸೈನ್ ನೀವು ಮಾಡ್ಬೋದು,
ಹಾಂ, ಪ್ರಾಣಿ ಪಕ್ಷಿ ಯಾವುದೇ ಕಿರಲ್ರಿ, A to Z ಅಂತೇಳಿ ರೀ.
ಅದೆಲ್ಲ ನೀವು ಮಾಡ್ಬೋದು. ಇನ್ನು ಈ ಉದ್ಯಮದಲ್ಲಿ ಈಗ ಯಶಸ್ವಿ ಕಂಡಿದ್ರಿ, ಎಷ್ಟು ಜನ ಈಗ ಗ್ರಾಹಕರು ನಿತ್ಯ ಎಷ್ಟು ಮಾಡ್ತಾಯಿದ್ರಿ ತಾವು ತಯಾರಿ ಡೈಲಿ?
ಎಷ್ಟು ಬ್ಲೌಸ್ ಮಾಡ್ತೀರಿ?
2000 ರೂಪಾಯ್ದು ಆಯ್ತಾವ್ರಿ ದಿನ.
ದಿನ 2000 ರೂಪಾಯಿ ಆಯ್ತದ. ಡೈಲಿ 2000 ರೂಪಾಯಿ ಇನ್ಕಮ್ ನಿಮಗೆ, ಮಂತ್ಲಿ 60,000 ರೂಪಾಯಿ ಇನ್ಕಮ್.
ಹಾಂ,
ಚೆನ್ನಾಗಿ ದುಡಿತಾ ಇದ್ರಿ ಅಂದರೆ ಶುಭವಾಗಲಿ. ಮತ್ತು ಇನ್ನು ಹೊಸದೇನಾದರೂ ಮಾಡ್ಬೇಕಂತ ಇಚ್ಛೆ ಇದೆಯಾ ಅಥವಾ ಇದೇ ಮಷಿನ್ ಕಂಟಿನ್ಯೂಷನ್ ಸಾಕಿದೆ?
ಸಾಕ್ರಿಪ್ಪ.
ಮಷಿನ್ ಕಂಟಿನ್ಯೂಷನ್ ಆಗಿ ನೋಡ್ತಾ ಇದ್ರಿ. ನಮ್ಮ ಬೀದರ್ ನಗರದಲ್ಲಿ ಇಂಥ ಒಂದು ಯಂತ್ರದ ಸಹಾಯದಿಂದ ಬ್ಲೌಸ್ ಮೇಲೆ ಡಿಸೈನ್ ಆಗ್ತಕ್ಕಂಥದ್ದು ತಾವು ನೋಡಿದ್ರಿ. ಈಗ ನವಿಲಿನ ಚಿತ್ರ ಆಕಾರ ಮಷಿನ್ ತಾನಾಗೆ ಮಾಡ್ತಾ ಇದೆ. ಕಂಪ್ಯೂಟರ್ ಅಪ್ಡೇಟ್ ಮಾಡಿರ್ತಾರೆ, ಅದಕ್ಕೆ ಯಾವ ಥರ ಮಾಡ್ಬೇಕಂತ ಡಿಸೈನಿಂಗ್ ಒಪ್ಪಿಸ್ಬಿಡ್ತಾರೆ. ಅದು ತಾನಾಗೆ ತಾನು ಎಂಥ ಚಲನೆ ಮಾಡ್ತದೆ, ಅದಕ್ಕೆ ಸಹಾಯ ಮಾಡಬೇಕು ಕೈಯಿಂದ. ಎಲ್ಲ ಡಿಸೈನ್ ಮಾಡಿ ಮಾಡ್ತಕ್ಕಂಥದ್ದು. ನಮ್ಮ ಬೀದರ್ನಲ್ಲಿ ಎಂಥ ಕೆಲಸ ಮಾಡ್ತಾಯಿದ್ದಾರೆ. ನಾವು ಬೇರೆ ಬೆಂಗಳೂರು, ಹೈದರಾಬಾದ್, ಸೋಲಾಪುರ ಬೇರೆ ಬೇರೆ ಪಟ್ಟಣಗಳಿಂದ ತರಿಸೋ ಅವಶ್ಯಕತೆ ಇಲ್ಲ ಅಂತಕ್ಕಂಥದ್ದು. ಇಲ್ಲೇ ಬ್ಲೌಸನ್ನು ಡಿಸೈನಿಂಗ್ ಮಾಡಿ ಮಾಡಿಕೊಡ್ತಾರೆ ಇವರು. ತಮ್ಮ ಫೋನ್ ನಂಬರ್ ಕೂಡ ಹೇಳ್ತಾರೆ ಸಂಪರ್ಕಕ್ಕಾಗಿ. ತಮ್ಮ ಫೋನ್ ನಂಬರ್ ಏನು ಹೇಳಿ. ಹಾಂ, ಹ್ಞೂ ಹ್ಞೂ ಇನ್ನೊಂದು ಸಲ ಹೇಳಿ.
9481773796.
ಹ್ಞೂ ಹ್ಞೂ
9481773796.
ಧನ್ಯವಾದಗಳು.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.